ತಮ್ಮ ಹೆಸರು ಸರ್?
ಮರಪ್ಪ.
ಮರಪ್ಪ. ಯಾವ ಊರು ಸರ್?
ಇಲ್ಲಿ ಮಿಳಳ್ಳಿ.
ಮೆಳ್ಳಲ್ಲಿ. ಯಾರು ಉತ್ತಮ ಸರ್ ನಿಮಗೆ, ನರೇಂದ್ರ ಮೋದಿ ಮತ್ತು ಮಲ್ಲಿಕಾರ್ಜುನ ಖರ್ಗೆ ಅವರು, ಇವರಿಬ್ಬರಲ್ಲಿ? ಯಾಕಂದ್ರೆ ಇವರು ಕರ್ನಾಟಕದವರು, ಅವರು ಕೇಂದ್ರದಲ್ಲಿ ಒಂದು 10 ವರ್ಷ ಆಡಳಿತ ಮಾಡಿದವರು ನರೇಂದ್ರ ಮೋದಿ.
ಆಯ್ತು ಆಯಿತು ಬಿಡಿ. ಹಾಂ, ಯಾವ್ದು ಇದಾಗಿ ಕಣ್ಣು ಕಾಣುತ್ತಾ ಮಾಡೋಣ ಬಿಡು ಅದಕ್ಕೆ.
ಕಾಣ್ತಾ ಬಿಡಿ ಅಂದಮೇಲೆ ಇದೆಯೋ ಅದ ಹೇಳ ಬೇಕು ಹೇಳು.
ಹಾಂ
ಈಗ
ಒಬ್ಬೊಬ್ಬರ ಅಭಿಪ್ರಾಯ ಒಂದೊಂಥರ ಇರುತ್ತೆ.
ಹಾಂ, ಇರ್ತಾ ಇರ್ತೆ
ಮೋದಿನೇ ಬರಬೇಕು ಈಗ.
ಕಾಂಗ್ರೆಸ್ ಇದ್ರೆ ಪರವಾಗಿಲ್ವಾ ಅಥವಾ BJP ಬರ್ಬೇಕಾ?
ಇರ್ತೆ ಇರುತ್ತೆ. ಓ ಬಿಡಿ ಸರ್, ಯಾರಾರ ಬಂದರೆ ಎಲ್ಲ ಮುಗ್ದೋಯ್ತು. ಯಾರಾರು ಏನು
ತಮ್ಮ ಅಭಿಪ್ರಾಯ ಸರ್? ಯಜಮಾನ್
ಬಿಡಿ ಸರ್, ಯಾರಿಗಾರ ಮಾಡೋದು ನಮ್ಗೆ ಇದು ಬೇಕಾದವ್ರಿಗೆ ಅದಕ್ಕೆ ಅದಕ್ಕೆ.
ಮಲ್ಲಿಕಾರ್ಜುನ ಖರ್ಗೆ ಅವ್ರನ್ನ ನಮ್ಮ ಕರ್ನಾಟಕದಿಂದ ಒಪ್ಕೊಂಡಿದ್ದಾರೆ.
ಹಾಂ ಆಯಿತು.
ಹಾಂ
ಮಲ್ಲಿಕಾರ್ಜುನ ನೀವು ಹೇಳ್ದಂಗೆ ಕರ್ನಾಟಕ ಒಪ್ಕೊಂಡವ್ರಂತ ಮಾಡ್ತಾರಂದ್ರಲ್ಲ, ನೋಡೋಣ ಮಾಡಿದ್ರೆ ಅನುಕೂಲ ಆಗೋದು ಯಾವ ನಾವು ಹೇಳಲ್ವ, ಯಾವ್ದಾಗಲಿ ಅನುಕೂಲ ಆಗೋರು ನಮಗೆ ಬೇಕು.
ಹಾಂ ಹಾಂ.
ಇವರು ಅವರು ಅಂತಲಲ್ಲ, ನಮ್ಗೆ ಯಾವ್ದಾರಾಗಲಿ ಅನುಕೂಲ ಬರೋದು ಕಂಡ್ರೆ ಅದಕ್ಕೆ ಇನ್ನೊಂದು ಬೇಕು ಬೇಕು ಮಾಡ್ತೀನಿ.
ಮಾಡೋದು
ಇದು ಬಂದದ್ದು ಈಗ ಮಾಡೋರೆ ಅನ್ನೋದು ಸಿಗುತ್ತೆ. ಹಂಗೆ ಲೆಕ್ಕ ಇರೋದು. ನಾವು ಇವ್ರಿಗೆ ಮಾಡೋ ಅವ್ರಿಗೆ ಮಾಡಿದ್ರೆ ಯಾರಿಗಂತ ಹೇಳಮ್ಮ ಈಗ.
ತಮ್ಮ ಹೆಸರು ಹೇಳಿ.
ನಮ್ಮ ಹೆಸ್ರು ಗಂಗರಾಜ ಅಂತ.
ಯಾವ ಊರವರು?
ಇದೇ ಊರು ಬೆಳಳಿನೇ.
ಇದೇ ಊರು. ಇದೇ ಊರು. ನರೇಂದ್ರ ಮೋದಿ ಅವರಿದ್ದಾರೆ, ಖರ್ಗೆ ಅವರಿದ್ದಾರೆ, ಇವರಿಬ್ಬರಲ್ಲಿ ಯಾರು ನಿಮಗೆ ಪರವಾಗಿಲ್ಲ ಅನ್ಸುತ್ತೆ?
ಹ್ಞೂ.
ಕೇಂದ್ರ
ಯಾರು ಪರವಾಗಿ ಅಂದರೆ ಇದು ಅನುಭವ ನಮ್ಗೆ ಗೊತ್ತಿಲ್ಲ. ಅದಕ್ಕೆ ನಮ್ಗೆ ಇವ್ರು ಬೇಕು ಅವ್ರು ಬೇಕು ಅಂತ ಗೊತ್ತಾಗಲ್ಲ ನಮಗೆ.
ಸುಮಾರು ವರ್ಷ ಆಗಿದೆ, ಸುಮಾರು ವರ್ಷದಿಂದ ಓಟ್ ಹಾಕ್ತಾ ಇದ್ದಾರೆ ನೀವು, ನಮ್ಮ ಥರ ಅಲ್ಲ ನೀವು.
ಆಗ್ತಾಯಿದ್ದೀವಿ ಈಗ ಓಟ್ ಹಾಕ್ಬಿಟ್ಟು ಬರ್ತೀವಿ, ಇಲ್ಲ ಅಂತಲ್ಲ. ಈಗ ನಮ್ಗೆ ಈ ಅನುಭವ ಗೊತ್ತಿಲ್ಲ, ಯಾರು ಮೇನು ಚೆನ್ನಾಗಿ ಮಾಡ್ತಾರೆ ಅನ್ನೋದು.
ಅಂದ್ರೆ ಯಾರು ಬಂದ್ರೆ ನಿಮ್ಗೆ ಉತ್ತಮ ಅಂತ ಅನ್ಸುತ್ತೆ ಇವರಿಬ್ಬರಲ್ಲಿ?
ಅಯ್ಯೋ, ನಮಗೆ ಇದು ಗೊತ್ತಿಲ್ವಲ್ಲ, ಯಾರೋ ಒಬ್ಬರು ಆಳಲಿ ಬಿಡಿ, ನಮ್ಗೆ ಅನುಭವ ಗೊತ್ತಿಲ್ಲ ಇದ್ರದ್ದು.
ಈಗ ಎಲೆಕ್ಷನ್ ಬಗ್ಗೆ ಹೇಳಿ ಸರ್.
ಎಲೆಕ್ಷನ್ ಬಗ್ಗೆ ಹೇಳ್ಬೇಕು ಅಂತಂದ್ರೆ ಈಗ ಮಾಡ್ತಾರೋ ಇದರಲ್ಲಿ ಮೋದಿಯವರೇ ಬರಬೇಕು.
ನಮ್ಮ
ಕೇಂದ್ರ ಸರ್ಕಾರಕ್ಕಂತೂ ಮೋದಿಯವರೇ ಇರಬೇಕು, ಅದು ಕಟ್ಟುನಿಟ್ಟು ಒಳ್ಳೇದು ಕೆಲಸ ಅದು. ಆದರೆ ಮೋದಿಯವರು ಏನು ಮಾಡ್ತಾವ್ರೆ ಅಂದರೆ ನಮ್ಮ ಮಿಡ್ಲ್ ಕ್ಲಾಸ್ ಜನಗಳನ್ನ ಕೆಳಮಟ್ಟಕ್ಕೆ ತುಳಿತಾ ಇದ್ದಾರೆ. ಹೆಂಗೆ ಅಂದರೆ ನಾವೀಗ ವರ್ಕರ್ಸು ನಾವೊಂದು 15,000 10,000 ಸಂಪಾದನೆ ಮಾಡ್ತಾವನೆ ಅಂತಂದರೆ ನಮಗೆ ಎಲ್ಲ ಪದಾರ್ಥಗಳನ್ನು ತಗೊಳ್ಳೋಕ್ಕೆ ನಮಗೆ ಆಯ್ತಾಯಿಲ್ಲ. ಒಂದು ಕಾಳು ಕಡ್ಡಿ ಆಗ್ಬೋದು, ಒಂದು ತರಕಾರಿ ಆಗ್ಬೋದು, ನಮ್ಮ ಇಲ್ಲಿ ಹತ್ತತ್ರದಲ್ಲಾದ್ರೂ ಸಿಗುತ್ತೆ. ಆದರೆ ಬೇರೆ ಕಡೆಯಿಂದೆಲ್ಲ ಪರ್ಚೇಸ್ ಮಾಡಬೇಕು ಅಂತಂದ್ರೆ ನಮ್ಮ ಕೈಲಿ ತಗೋಕೆ ಆಯ್ತಾಯಿಲ್ಲ. ಅವರು ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಚೆನ್ನಾಗಿ ಬೆಳೆಸ್ತವ್ರೆ ಅದನ್ನು. ನಮಗಾದ್ರೆ ವರ್ಕರ್ಸ್ಗೆ ಸಂಬಳನ ಕಮ್ಮಿ ಇದು ಮಾಡ್ತಾಯಿದ್ದಾರೆ. ಒಂದು ಗಾರ್ಮೆಂಟ್ಸ್ ಫೀಲ್ಡ್ ಇರ್ಬೋದು, ಒಂದು ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಒಂದು ಬೇರೆ ಫ್ಯಾಕ್ಟ್ರಿಗಳು ಯಾಬೋದು, ನಾರ್ಮಲ್ ಫ್ಯಾಕ್ಟ್ರಿಗಳು ಯಾಬೋದು, ಆ ಫ್ಯಾಕ್ಟ್ರಿಗಳೆಲ್ಲ ಪೂರ್ತಿ ಜನಸಂಖ್ಯೆಗೆ ಜನಗಳಿಗೆ ತುಂಬ ಕಮ್ಮಿ ಸಂಬಳ ಇದೆ ಅದರಲ್ಲಿ. ಆ ಕಮ್ಮಿ ಸಂಬಳದಲ್ಲಿ ಇವರು ದೇಶವನ್ನು ನಾನು ಮುಂದುವರಿಸ್ತಾ ಇದ್ದೀನಿ, ನಾನು ಮೇಲೆತ್ತಿ ಹಿಡಿಸ್ತಾ ಇದ್ದೀನಿ, ನಾನು ದೇಶ ಕಾಪಾಡ್ತಾ ಇದ್ದೀನಿ ಅಂತ ತಗೋಗಿ ನಮ್ಮನ್ನ 2023ರಲ್ಲಿ ನಾವು 24ರಲ್ಲಿ ನಾವಿರೋದು. ಆದರೆ ಅದು 2030ರಲ್ಲಿರುವಂಥದ್ದು ದೇಶ ಕಾಣಿಸ್ತಾ ಇದೆ ನಮಗದು. ಆವಾಗ 2030ರಲ್ಲಿ ಇರಬೇಕಾದದ್ದು ಈಗ ಆಗಲೇ 23ರಲ್ಲಿ ನಾವು ಕಾಣ್ತಾ ಇದ್ದೀವಿ ಅದನ್ನು. ಆ ಅಭಿವೃದ್ಧಿ ಇಲ್ಲ ಈಗ ಆಲ್ರೆಡಿ ಕಾಣ್ತಾ ಇದ್ದೀವಿ ನಾವು. ನಮಗೆ ಯಾವುದೇ ಒಂದು ಪರ್ಚೇಸ್ ಮಾಡಬೇಕು ಅಂದರೂ ನಮ್ಮ ಕೈಲಿ ಆಯ್ತಾ ಇಲ್ಲ, ಮಿಡ್ಲ್ ಕ್ಲಾಸ್ ಜನಗಳ ಕೈಲಿ ಆಯ್ತಾ ಇಲ್ಲ. ಮೊದಲೇ ವರ್ಕರ್ಸ್ನ ಕಾಪಾಡ್ಬೇಕು ಅವರು, ಯಾರು ಕೆಳಮಟ್ಟದಲ್ಲಿ ಅವ್ರ ಅವ್ರನ್ನ ಇವರು ಕಾಪಾಡ್ಬೇಕು ಫಸ್ಟು.
ಫಸ್ಟ್ ಆಫ್ ಆಲ್ ಆಗಿ ಅಂತ ನಾನು ಕೇಳ್ಕೊಳ್ತಿದ್ದೀನಿ ಮೋದಿ ಅವ್ರನ್ನ. ಈಗ ಆಧಾರ್ ಕಾರ್ಡ್ ಬಂತು, ಅದಕ್ಕೂ ಒಂದು ಇನ್ಸಿಲ್ ಚೇಂಜ್ ಮಾಡಬೇಕು ಅಂದ್ರೆ 100 ರೂಪಾಯಿ, ಇಲ್ಲ 50 ರೂಪಾಯಿ. ಈಗ ಪಾನ್ ಕಾರ್ಡ್ಗೆ ಆಧಾರ್ ಕಾರ್ಡು ಮಿಕ್ಸ್ ಮಾಡಬೇಕು ಅಂತಂದ್ರು ಅದಕ್ಕೆ 1100 ರೂಪಾಯಿ. ಅವೆಲ್ಲ ಅನ್ಯಾಯ ಅದು. ಈಗ IND ಮಾಡಿಸ್ಬೇಕು ಸ್ಕೂಟ್ರುಗಳಿಗೆ ಅಂತ ಹೇಳಿದ್ರು ನಂಬರ್ನ, ಅದು ಕೂಡ ಮಾಡಿಸ್ತೋ. ಈಗ ಆಲೇ ಬೇರೆ ಚೇಂಜ್ ಮಾಡೋರು ಈಗ ಆಲ್ರೆಡಿ ಅದು ಆನ್ಲೈನ್ ಮುಖಾಂತರನೇ ಹೋಗ್ಬೇಕು ಅಂತ ಮಾಡಿದ್ದಾರೆ. ಅದು ಸೆಂಟ್ರಲ್ ಗೌರ್ಮೆಂಟ್ಗೆ ಹೋಗೋದು. ಈ ತಕ್ಕಂದು ಅವರು ಏನು ದುಡ್ಡು ಮಾಡ್ಕೊಂಡು ಏನು ಮಾಡ್ತವ್ರೆ ಅಂತ ಗೊತ್ತಾಗ್ತಾಯಿಲ್ಲ. ಮುಂದಕ್ಕೆ ಏನು ಮಾಡ್ತಾರೆ ಅನ್ನೋದು ನಮಗಂತೂ ಗೊತ್ತಿಲ್ಲ, ಕಾದು ನೋಡ್ಬೇಕು ಅದನ್ನು. ಮತ್ತು ಇನ್ನೊಂದು ಹೇಳ್ಬೇಕು ಅಂತಂದರೆ, ರಾಜ್ಯ ಸರ್ಕಾರದವ್ರಿಗೆ ಅಕ್ಕಿನ ಬಿಡುಗಡೆ ಮಾಡ್ದಾನೆ, ಅವ್ರು ಏನು 5 kg ಕೊಡ್ಬೇಕು ಅದು ಕೊಡ್ತಾಯಿದ್ದಾರೆ. ಇವ್ರಿಗೆ ದುಡ್ಡು ತಕ್ಕಂದು ಕೊಡ್ಬೋದಾಯ್ತು, ಕೊಡ್ದನಿಯೇ ಇವರು ಇವತ್ತು 29 ರೂಪಾಯಿಗೆ kgನ ಬಿಟ್ಟಿದ್ದಾರೆ. ಅದೇ ಅಕ್ಕಿ ಮಡಿಕೊಂಡು ಪಾಲಿಸ್ ಕೊಟ್ಬಿಟ್ಬಿಟ್ಟವ್ರೆ ಅಂತ ಅನ್ನೋದು ನಂದೊಂದು ಊಹೆ ಇರ್ಬೋದು ಅನ್ನೋದು. ಆ ಬೇರೆ ಜನಗಳದ್ದು ಹೆಂಗೆ ಅಂತ ಗೊತ್ತಿಲ್ಲ, ಅದು ಮಾತ್ರ ಆ ರೀತಿ ಇರ್ತದೆ. ಜನಗಳು ನೋಡ್ಕಂಡೆ ಈ ಸತಿ ಎಲೆಕ್ಷನ್ನ ಫೇಸ್ ಮಾಡಬೇಕು ಅಂತ ನಾನು ಬಯಸ್ತೀನಿ ನಾನು ಅದನ್ನು.
ಯಾವ ಥರ ಹೇಳಿದ್ರೆ ಗೊತ್ತಾಯ್ತಿಲ್ಲ ನಮ್ಗೆ. ಮೋದಿಯವರು ಬೇಕು ಅಂತೀರಾ, ಮೋದಿಯವರು ತಪ್ಪು ಅಂತ ಹೇಳಿದಿರ.
ಅಂದರೆ ಈಗ ನೋಡಿ, ಮೋದಿಯವರು ಬೇಕು ಅಂದರೆ ಮೋದಿಯವ್ರ ಹಾದಿಲೇ ರಾಜ್ಯ ಸರ್ಕಾರನೂ ಕೂಡ ನಡಿಬೇಕು. ರಾಜ್ಯ ಸರ್ಕಾರವರು ನಡೀತಾ ಇಲ್ಲ ಅದನ್ನು. ಈಗ ಮೋದಿಯವರೇನೋ ಮಾಡ್ತಾಯಿದ್ದಾರೆ, ಅಲ್ಲಿ ಏನು ಮಾಡ್ಬೇಕು ಅದು ಮಾಡ್ತಾಯಿದ್ದಾರೆ. ಈಗ ನೀವು ಹೇಳಿದ್ರಿ ರಾಮ, ಕೆಲವ್ರು ಕೇಳಿದ್ರಿ ನಮ್ಮ ಸ್ನೇಹಿತರನ್ನ, ರಾಮ ಮಂದಿರದ್ದು ಹೆಂಗೆ ಯಾವ ರೀತಿ ಅಂತ. ರಾಮ ಮಂದಿರ ಕಟ್ಟಲಿ, ಏನು ತೊಂದರೆ ಇಲ್ಲ. ಅಲ್ಲಿಗೆ ಹೋದಂಥ ಭಕ್ತಾದಿಗಳು ಹಳ್ಳಿಗಳಲ್ಲೂ ಈಗಲೂ ಅವ್ರೆ 50 ರೂಪಾಯಿ ಕೊಟ್ಟವ್ರು ಅವರೇ, 100 ರೂಪಾಯಿ ಕೊಟ್ಟವ್ರು ಅವರೇ, ಅಲ್ಲಿ ದುಡ್ಡು ಫಂಡ್ ಮಾಡವ್ರೆ, ಅಲ್ಲಿ ರಸೀತನೂ ಕೂಡ ಹಾಕ್ಸಿದ್ದಾರೆ, ಅವ್ರದ್ದು ಸೇರ್ಕೊಂಡದ ಅಲ್ಲಿ. ಬಟ್ ಅವ್ರ ಊರಲ್ಲಿರುವಂಥದ್ದು ಅವ್ರ ಸ್ಕೂಲ್ಗೆ, ಗೌರ್ಮೆಂಟ್ ಸ್ಕೂಲ್ಗೆ ಆದ್ಯತೆ ಕೊಡ್ತಾಯಿಲ್ಲ ಇವರು. ಇವರೆಲ್ಲ ಬೇರೆ ಖಾಸಗಿ ಸ್ಕೂಲ್ಗೆಲ್ಲ ಕೊಡ್ತಾಯಿದ್ದಾರೆ, ಗೌರ್ಮೆಂಟ್ ಸ್ಕೂಲ್ಗೆ ಆದ್ಯತೆ ಕೊಡ್ತಾಯಿಲ್ಲ. ಅದನ್ನು ಮೇಯ್ನ್ ಕೊಡಬೇಕು. ಇನ್ನು ಮುಂದೆ ಯಾವುದೇ ದೇವಸ್ಥಾನ ಕಟ್ಟೋದ ನಿಲ್ಲಿಸ್ಬೇಕು. ಹಳ್ಳೀಲಿ ಆಗ್ಬೋದು, ಸಿಟೀಲಿ ಆಗ್ಬೋದು, ಎಲ್ಲೇ ಆಗಲಿ ದೇವಸ್ಥಾನ ಕಟ್ಟೋದು ನಿಲ್ಲಿಸಿ ನಮ್ಮ ಗೌರ್ಮೆಂಟ್ ಸ್ಕೂಲ್ನ ಉನ್ನತ ಮಟ್ಟದಲ್ಲಿ ಪಡಿಬೇಕು. ಆಗ ನಮ್ಮ ದೇಶ ಉದ್ಧಾರ ಆಗೋದು. ಅಲ್ಲಿ ಗಂಟ ಯಾವುದೇ ಕಾರಣಕ್ಕೂ ಉದ್ಧಾರ ಆಗೋದಿಲ್ಲ ಅಂತ ನನ್ನ ಕಾನ್ಸೆಪ್ಟ್ ನಂದು.
ಅಲ್ಲ, ದೇವಸ್ಥಾನಕ್ಕೆ ಈ ದುಡ್ಡು ಯಾರು ಗೌರ್ಮೆಂಟಿಂದ ಕೊಟ್ಟಿಲ್ಲ ಅಂತ ಹೇಳ್ತಾರಲ್ಲ, ಎಲ್ಲ ದಾನಿಗಳೇ ಕೊಟ್ಟಿರೋದು.
ಅದೇ ದಾನಿಗಳು ಈಗ ನಮ್ಮ ಕೇಳಿದ್ರು ಕೊಡೋದಿಲ್ವಲ್ಲ. ಗೌರ್ಮೆಂಟ್ ಸ್ಕೂಲ್ ನಾವು ಒಂದು 4 ಜನ ಈ ರೀತಿ ಮಾಡ್ತಾವ್ರೆ, ಶೂ ತಗೊಡ್ಬೇಕು, ಬುಕ್ಸ್ ತಗೊಡ್ಬೇಕು, ಪೆನ್ ತಗೊಡ್ಬೇಕು, ಒಂದೊಂದು 1000 ಕೊಡಿ, ಬೇಡ 500 ಕೊಡಿ ಅಂದರೂ ಕೊಡೋದಿಲ್ಲ ಯಾರು. ಈಗ ಅಲ್ಲಿಗೋದ್ರೆ ದೇವಸ್ಥಾನಕ್ಕೆ ಹೋದ್ರೆ 1000 ಹಾಕಿ 5-5 ಸಾವಿರ ಹಾಕ್ತಾರೆ, ಫಂಡ್ ಹಾಕ್ತಾರೆ. ಈಗ ಒಂಥರ ಟ್ರಸ್ಟು, ಅದನ್ನೇ ಒಂದು ಟ್ರಸ್ಟ್ ಮಾಡ್ಬಿಡ್ತಾರೆ. ಬೇರೆ ಬೇರೆ ಇದರಲ್ಲೆಲ್ಲ ಸಾವಿರಗಟ್ಟಲೆ ಲಕ್ಷಗಟ್ಟಲೆ ಎಲ್ಲ ಹಾಕ್ತಾರೆ. ಒಂದು ಗೌರ್ಮೆಂಟ್ ಸ್ಕೂಲು ಉನ್ನತ ಮಟ್ಟದಲ್ಲಿ ತಗೋಯ್ತೀನಿ ಅಂತಂದ್ರೆ ಯಾರೂ ಅದನ್ನು ಬಯಸೋದಿಲ್ಲ ಅವರು. ಅದನ್ನು ಆ ಥರ ನಡೀತದೆ ನಮ್ಮಲ್ಲಿ ಈಗ. ಏನು ಮಾಡೋಕ್ಕಾಗದ ಅವ್ರು ಈಗ? ಅವ್ರನ್ನ ನಾವೀಗ ಯಾಕಪ್ಪ ಮಾಡ್ತಾಯಿದ್ದೀನಿ ಅಂತಂದ್ರೆ, ಇಲ್ಲ ನಮ್ಗೆ ದೇವರೇ ಮುಖ್ಯ ಅಂತಂತಾರೆ. ನಾವೀಗ ದೇವ್ರು ಮುಖ್ಯ ಅಂತ ಅನ್ಕೊಂಡ್ರೆ ಆದದ? ನಾವು ದೇವ್ರು ಕಾಪಾಡೋದು ಕಾಪಾಡೇ ಕಾಪಾಡ್ತಾನೆ. ಯಾಕೆಂದ್ರೆ ನಮ್ಮಲ್ಲಿರೋದು ನಮ್ಮ ಮನಸ್ಸು ಸುದ್ದಿಯಾಗಿದ್ದು, ನಾವು ಮಾತಾಡುವಂಥ ಮಾತು. ನಾವು ಬೇರೆಯವ್ರಿಗೆ 1 ರೂಪಾಯಿ ದಾನ ಮಾಡೋದು ಬೇಡ. ನಾವು ನಮಗೆ ನಾವು ನೋಡ್ಕೊಂಡ್ರೆ ಸಾಕು. ನಮ್ಮ ಮನೆ ಅಕ್ಕಪಕ್ಕದವ್ರು ನಮ್ಮ ಸಬೂರಿತ ಇದರಿಂದ ನೋಡ್ಕೊಂಡ್ರೆ ದೇವ್ರು ನಮ್ಗೆ ಕಾಪಾಡೇ ಕಾಪಾಡ್ತಾನೆ. ಹಂಗಿರುವಾಗ ನಾವು ದೇವಸ್ಥಾನಗಳನ್ನ ಕಟ್ಕೊಂಡು ನಾವು ಏನು ಉನ್ನತ ಮಟ್ಟದಲ್ಲಿ ಮಾಡುವಂಥದ್ದು ಏನು ಇರೋದಿಲ್ಲ ಅಲ್ಲಿ.
ನಾವು ಸ್ಕೂಲು ಆ ಊರಲ್ಲಿ ಹಳ್ಳಿ ಆಗ್ಬೋದು, ಒಂದು ಸಿಟಿ ಆಗ್ಬೋದು, ಗೌರ್ಮೆಂಟ್ ಸ್ಕೂಲ್ ಏನದ ಅಲ್ಲಿ ಮಕ್ಳು ಯಾರು ಓದ್ತಾವ್ರೆ, ನಮ್ಮ ಮಕ್ಳು ಆಗ್ಬೋದು, ಬೇರೆಯವ್ರ ಮಕ್ಳು ಆಗ್ಬೋದು, ಯಾರವ್ರೆ ಆ ಮಕ್ಕಳನ್ನ ಉನ್ನತ ಮಟ್ಟದಲ್ಲಿ ಇನ್ನೂ ಚೆನ್ನಾಗಿ ಓದಲಿ ಅಂತ ಅಲ್ಲಿಗೆ ಬೇಕಾದ್ರೆ ನಮ್ಮ ಕೈಲಾದಷ್ಟು ಕೊಡುವ. ನಾವು 1000 ಕೊಡ್ಬೇಕಾಯ್ತು, ಬೇಡ 100 ರೂಪಾಯಿ ಕೊಡುವ, ಕೊಟ್ಟು ಆ ಸ್ಕೂಲ್ನ ಉನ್ನತ ಮಟ್ಟದಲ್ಲಿ ಬೆಳೆಯುವಂಗೆ ಮಾಡಿದ್ರೆ ಯಾವುದೇ ಎಜುಕೇಷನು ಯಾವುದೇ ಕಾರಣಕ್ಕೂ ಮಕ್ಕಳು ಯಾವುದೇ ಕಾರಣಕ್ಕೂ ಇಂಜರಿ ಮಾತೇ ಇಲ್ಲ. ಅವೆಲ್ಲ ಅಭಿವೃದ್ಧಿಯಾಗಿ ಎಲ್ಲ ಎಜುಕೇಷನೇ ಪಡೆದೇ ಪಡಿತಾರೆ ಅದನ್ನು.
ಫೀಸ್ ಕಟ್ತಾರೆ ಈಗ ಲಕ್ಷಾಂತರ ರೂಪಾಯಿ ಫೀಸ್ ಕಟ್ತಾರೆ. ನೀವು ಹೇಳೋದು ಸರಿ.
ಹ್ಞೂ,
ಮಕ್ಕಳು ಒಬ್ಬೊಬ್ರು ಮಕ್ಕಳನ್ನ ಓದಿಸ್ಬೇಕು ಅಂದರೆ ಒಂದು ವರ್ಷಕ್ಕೇ 70,000 80,000 ಆಗೋಗುತ್ತೆ.
ನಿಜ ನಿಜ ನಿಜ. ಹಾಂ, ಏನಕ್ಕೆ ಕಟ್ಬೇಕು ಅವೆಲ್ಲನೇ ಉಳಿತದದು.
ಹೌದು, ಅದೆಲ್ಲ ಉಳೀತದೆ, ಅದು ಉಳ್ದದಲ್ಲ ಎಲ್ಲ ಅಭಿವೃದ್ಧಿ.
ಈಗ ಅವರು 70,000 ಕಟ್ಟೋ ಬದಲು ಇಲ್ಲಿಗೆ 10,000 ಕೊಡಲಿ ಬಿಡಿ, ಓಲಿ ನಮ್ಮಂಥವ್ರ ಕೈಲಿ ಆಗೋದಿಲ್ಲ ಅಲ್ವಾ. ಈಗ ಅವರು ಇರೋರು 10,000 ಕೊಡಲಿ, ನಾವು 1,000 ಕೊಟ್ಟರೆ ಅವ್ರಿಗೆ ಒಬ್ಬರು ನಮ್ಮ ಮಕ್ಳಿಗೆ ನಾವು ನೋಡ್ಕಂದ್ರೆ ಅವ್ರು 10,000 ಕೊಡೋದು ಬೇರೆಯವ್ರ ಮಕ್ಳಿಗಾಗುತ್ತೆ. ಈ ದುಡ್ಡೇ ಇಲ್ಲ ನನ್ನ ಹತ್ರ ಬಡವರು ಅಂತಂದಾಗ ಅವ್ರಿಗೆ ಆಯ್ತದ ಅದು. ಅವ್ರಿಗೆ ಯೂನಿಫಾರಮ್ ಆಗ್ಬೋದು, ಶೂಸ್ ಆಗ್ಬೋದು, ಬುಕ್ಸ್ ಆಗ್ಬೋದು, ಎಲ್ಲ ಥರದಲ್ಲೂ ಕೊಟ್ಟು ಒಂದು ಎಜುಕೇಷನ್ನ ಒಂದು ಯಾರು ಈಗ ಖಾಸಗಿ ಕಾನ್ವೆಂಟ್ ಥರ ನೋಡ್ಕೊತಾ ಇದ್ದಾರೋ ಅದೇ ರೀತಿ ಇದನ್ನು ನಾವು ಮಾಡ್ಕೋಬೋದು. ಆ ಪಂಚಾಯತಿ ಮಾಡ್ಕಂದ್ರೆ ಇನ್ನೂ ಉತ್ತಮ ಮಾತ್ರ, ಅದು ಒಳ್ಳೆ ಕೆಲಸ ಅದು. ಆ ಪಂಚಾಯತಿಯವರು ಕೂಡ ಗಮನ ಇಟ್ಟು ಆ ಸ್ಕೂಲಲ್ಲಿ ಏನು ಮಾಡಬೇಕು, LKG UKG ಅವೆಲ್ಲ ತೆಗೆದು ಮಾಡಿದ್ರೆ ಇನ್ನೂ ಉತ್ತಮವಾಗಿ ಬೆಳೆಸ್ಬೋದು ಸ್ಕೂಲ್ನ.
ಒಳ್ಳೆ ವಿಷಯ ಹೇಳಿದ್ರೆ ನಿಮ್ಮ ಬಗ್ಗೆ. ಯಾವೂರು ಸರ್?
ನಮ್ಮ ಮಂಡ್ಯ.
ಮಂಡ್ಯ. ಮಂಡ್ಯದಲ್ಲಿ ಸುಮಲತಾ ಅವರಿದ್ದರು ಈ ಸರಿ, ಮತ್ತೆ ಏನಾದ್ರು ಅವರೇ ಬರ್ತಾರ ಅಥವಾ ಏನಾದ್ರು ಯಾವುದು?
ನೋಡ್ಬೇಕು ಸರ್, ಯಾವ ರೀತಿ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ. ಆವಾಗಲೇ ಒಂದು ಒಂಥರ ಇತ್ತು, ಈಗಲೇ ಅವ್ರಿಗೂ ಒಂಥರ ಇದೆ. ಅವ್ರು ಗೆದ್ದ ಮೇಲೆ ತಿರ್ಕಂದೇನು ನೋಡಿಲ್ಲ, ರೈತ್ರಿಗೇನು ಹೆಲ್ಪ್ ಮಾಡಿಲ್ಲ. ಈಗ ಏನೋ ಕಾಂಗ್ರೆಸ್ಸು ಬತ್ತೂರಿನ ಲೆಕ್ಕಾಚಾರದಲ್ಲಿ ಫ್ಯಾಕ್ಟ್ರಿ ಓಡಿಸಿದ್ದಾರೆ. ಮಂಡ್ಯದ ಜಿಲ್ಲೆಯಲ್ಲಿ ಫ್ಯಾಕ್ಟ್ರಿಯಿಂದನೇ ಜೀವನ. ಮಂಡ್ಯ ಫ್ಯಾಕ್ಟ್ರಿ ಹೊಡೆದ್ರೆ ಯಾರು ಏನೂ ಮಾಡೋಕ್ಕಾಗಲ್ಲ. ಅದನ್ನೊಂದಾರು ಮಾಡ್ಬೇಕಾಯ್ತು ಅವರು. ಸರ್ಕಾರ ಕೇಂದ್ರದಲ್ಲೆಲ್ಲ ಇದ್ದರೂ ಸುದ್ದ ಅವರು ಮನ್ಸು ಮಾಡಲಿಲ್ಲ ಅವರು. ಅದ್ರ ದೆಸೆಯಿಂದ
ನರೇಂದ್ರ ಮೋದಿ ಅವರ ಆಡಳಿತ ಮೆಚ್ಕೊಂಡಿದ್ದೀರಾ ಅಥವಾ ಬದಲಾವಣೆ ಏನಾದ್ರು ಆಗ ಕೇಂದ್ರದಲ್ಲಿ?
ನರೇಂದ್ರ ಮೋದಿ ಕೇಂದ್ರದಲ್ಲಿ ಅವರಿದ್ದರೆ ಏನು ಲೆಕ್ಕಾಚಾರ ಬದಲಾವಣೆ ಆಯ್ತದೆ, ಹ್ಞೂ
ಅವರೇ ಇರಬೇಕು.
ನಡೀತದೆ.
ಬೇರೆ ವ್ಯಕ್ತಿಗಳಿಗಿಂತ ಈಗ ನರೇಂದ್ರ ಮೋದಿ ಅವರೇ ಪರವಾಗಿಲ್ಲ ಅಂತ ಅನಿಸ್ತಾ ಇದೆಯಾ?
ಅಂದರೆ ಹಿಂದೂ ಮುಸ್ಲಿಮು ಆ ಒಂದು ಬಿಟ್ಕಂಡ್ರೆ ಅವ್ರು ಹೇಳ್ಬೋದು. ಈಗ ಮುಸ್ಲಿಮರು ಸುದಾ ಅಯೋಧ್ಯೆಗೆ ಹೋಯ್ತಾ ಇದ್ದಾರೆ, ರಾಮನ ದರ್ಶನ ಮಾಡ್ತಾಯಿದ್ದಾರೆ. ಅವೆಲ್ಲ ನೋಡ್ಕಂಡ್ರೆ ನಾವೇನು ಮಾಡೋಕ್ಕಾಗಲ್ಲ. ಈಗ ಮುಸ್ಲಿಮರು ಬೇಕು, ಹಿಂದೂಗಳು ಬೇಕು, ಎಲ್ಲ ಬೇಕು ಅಂದ್ಬಿಟ್ಟು ಗಾಂಧೀಜಿ ಕಾಲದಿಂದನೂ ಎಲ್ಲನೂ ಮಾಡ್ಕೊಂಬಂದಿದ್ದಾರೆ. ಈಗ ಅವ್ರು ಗಾಂಧೀಜಿಯವರೆಲ್ಲ ಮಾಡಿರೋ ತಪ್ಪಾ, ಸ್ವಾತಂತ್ರ್ಯ ಹೋರಾಟಗಾರರು ಮಾಡಿರೋ ತಪ್ಪು ಅಂತ ಹೇಳಿದ್ರೆ ಈಗ ಇದು ತಪ್ಪು ಅಂತ ಹೇಳೋಕ್ಕಾಯ್ತದೆ. ಏನು ಮಾಡೋಕ್ಕಾಗತ್ತೆ? ಈಗ ಅವರೇ ಎಲ್ಲನೂ ಮಾಡ್ಬೋದಿತ್ತಲ್ಲ, ನಮ್ಮ ದೇಶದಲ್ಲಿ ಇರೋದೇ ಬೇಡ ಅವ್ರು ಅಂದ್ಬಿಟ್ಟು ಓಡಿಸ್ಬೋದಿತ್ತಲ್ಲ, ಅವ್ರಿಗೆ ಯಾವ್ಯಾಕೆ ಬಿಟ್ಬಿಟ್ರು ಅಲ್ವಾ? ಈ ರೀತಿ ಇರ್ತದೆ. ಆ ಕಾಲಕ್ಕೆ ತಕ್ಕಂತೆ ಟೆಕ್ನಾಲಜಿ ಹೆಂಗೆ ಇರಬೇಕು ಆ ರೀತಿ ಮಾಡ್ಕೊಯ್ತಾ ಇರ್ತಾರೆ. ಇಂದಿರಾ ಗಾಂಧಿ ಕಾಲದಲ್ಲಿ ಏನು ನಡೀತು ಅದು ನಡೀತು. ಈಗ ಇವ್ರು ಬಂದಿದ್ದಾರೆ, ಇವ್ರ ಕಾಲದಲ್ಲಿ ಏನು ಟೆಕ್ನಾಲಜಿ ನಡಿಬೇಕು ನಡೀತದೆ. ಈಗ ಅಯೋಧ್ಯೆ ಎಷ್ಟು ವರ್ಷ, 500 ವರ್ಷದಿಂದ ಕೇಸ್ ಆಡ್ತಿತ್ತು, ಹಂಗಾರೆ ಆವಾಗಿಂದ ಬಿಟ್ಬಿಟ್ಟಿದ್ರಾ?
ಅವ್ರು ಕೇಸ್ ಆಡ್ಕೊಂಬಂದಿರ್ತಾನೆ ಇವ್ರು ಗೆದ್ದು ದೇವಸ್ಥಾನ ಮಾಡಿರೋದು
ಅವಾಗಲಿಂದ ಜೀವಂತವಾಗಿತ್ತು ಅದು.
ರಾಮನ. ಹ್ಞೂ ಇತ್ತು. ಅದಿಲ್ದರೆ ಅವರು ಆದೇಶ ಕೊಡ್ದೋಗಿದ್ರೆ ಇಲ್ಲಿ ಗಂಟೆ ಬತ್ತನೇ ಇರಲಿಲ್ವಲ್ಲ. ಉದಾಹರಣೆ, ಆದೇಶ ಕೊಡ್ದೋಗಿದ್ರೆ ಇಲ್ಲಿ ಗಂಟೆ ಬತ್ತನೇ ಇರಲಿಲ್ಲ, ಅದು ಆವತ್ತೇ ಮುಚ್ಚಾಕ್ಬಿಡೋರು. ಹೊಸ್ದಾಗೇನು ಮಾಡಿಲ್ವಲ್ಲ. ಅದು ಕೇಸ್ ನಡೆದಿದೆ, ಇವ್ರು ನೀವೇ ತೋರಿಸ್ತೀರಿ ತಾನೇ ಯಾವ ಫೀಲ್ಡಿಂದ ಅದು ಜಾರಿಗೆ ತಂದರು. 88, 92ರಲ್ಲಿ ಜಾರಿಗೆ ಬಂದದ್ದು. 88ರಲ್ಲಿ ಯಾರಿದ್ರು? ರಾಜೀವ್ ಗಾಂಧಿ ಇದ್ದರು ಅಲ್ವಾ?
ಹೌದು,
ಅವೆಲ್ಲ ಯಾಕೆ ಮುಚ್ಚೋದು? ಸಮಸ್ಯೆಗಳು ಬೇರೆ ಬೇರೆ ಇರ್ತವೆ. ಏನಪ್ಪ ಒಳ್ಳೇದಾಗೈತೆ, ಅಯೋಧ್ಯೆ ಮಾಡಿದ್ದಾರೆ, ಹೋಗಿ ದರ್ಶನ ಮಾಡಬೇಕು. ಕಮ್ಮಿ ಅಲ್ಲಿ ಜನಸಂಖ್ಯೆ, ನಾವು ಹೋಗಿ ಮಾಡ್ತೀವಿ, ಒಳ್ಳೇದಾಗಲಿ ಜನಗಳಿಗೆ ಒಳ್ಳೇದಾದ್ರೆ ಸರಿ, ರೈತರಿಗೆ ಒಳ್ಳೇದಾದ್ರೆ ಸರಿ. ಈಗ ರೈತರು ಬೆಳೆದ್ರೆ ತಾನೇ ಎಲ್ಲ ಲೆಕ್ಕಾಚಾರದಲ್ಲಿ ಪ್ರತಿಯೊಬ್ಬರು ಜನನೂ ರೈತರು ಬೆಳೆದದನ್ನೇ ತಾನೇ ಉಪಯೋಗಿಸೋದು. ನರೇಂದ್ರ ಮೋದಿನಲ್ಲಿ ಯಾರೇ ಆಗಲಿ, ಟೆಕ್ನಾಲಜಿ ಇರ್ಬೋದು ಅಷ್ಟೇ ಇವತ್ತು. ಈಗ ಕಂಪ್ಯೂಟ್ರಲ್ಲಿ ನಾವು ಬೆಳೆ ಬೆಳಕ್ಕಾಗಲ್ಲ,
ಇನ್ನು ತಿನ್ನಲೇಬೇಕು.
ತಿನ್ನೋದು ತಿನ್ನಲೇಬೇಕು, ಹೌದಲ್ವಾ? ಅದು ನಡೀತು ಇರ್ತದೆ, ಏನು ಮಾಡೋಕ್ಕಾಗಲ್ಲ,
ಈಗ ಸರ್ ಇಲ್ಲಿ ಮಂಡ್ಯದಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರು ನಿಂತರೆ ಏನಾದರೂ ಕಳೆದ ಬಾರಿಗಿಂತ ಏನಾದರೂ ವೋಟಿಂಗ್ ಜಾಸ್ತಿ ಆಗುತ್ತೆ?
ಅದು ಹೇಳೋಕ್ಕಾಗಲ್ಲ ಸರ್. ಏಕೆಂದರೆ ಇವತ್ತಿನ ಜನ ಈ ಕ್ಷಣದ್ದು ನೈಟೇ ಚೇಂಜ್ ಆಗೋಯ್ತು, ಹೇಳೋಕ್ಕಾಗಲ್ಲ.
ಹ್ಞೂ.